ನಮಸ್ಕಾರ.
ತಾವು ತಾಲೂಕಿನ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಸುಮಾರು ಸರಿ ಗೆದ್ದು ತಾಲೂಕಿನ ಶಿಕ್ಷಕರ ಜನಪ್ರಿಯ MLC ಆಗಿದ್ದೀರಾ. ಈಗ ತಾಲೂಕು ಆಗ್ನೇಯ ಪದವೀಧರ ಕ್ಷೇತ್ರದಿಂದ ನೋಟಿಫಿಕೇಷನ್ ಆಗಿದೆ, ಅದ್ರ ಬಗ್ಗೆ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಪಾವಗಡ ತಾಲೂಕಿನ ಶಿಕ್ಷಕ ಸಮುದಾಯದ ಬಂಧುಗಳು ನನಗೂ ಸಂಬಂಧ 25 ವರ್ಷಗಳದ್ದು. ಬಹಳ ಒಳ್ಳೆಯ ಜನ ಪಾವಗಡ ತಾಲೂಕಿನ ಶಿಕ್ಷಕರು ಕೊಟ್ಟಿದ್ದಾರೆ. 18 ವರ್ಷ ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ 18 ವರ್ಷದ ಅವಧಿಯಲ್ಲಿ ಪಾವಗಡ ತಾಲೂಕಿನಲ್ಲಿ ನಾನು ನೋಡದೇ ಇರೋ ಶಾಲೆ ಇಲ್ಲ, ಮಾತಾಡದೇ ಇರೋ ಟೀಚರ್ ಇಲ್ಲ. ಎಲ್ಲ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಅವರೊಬ್ಬ ಸಹೋದರನಾಗಿ ಕೆಲಸ ಮಾಡಿದ್ದೇನೆ. ನನಗೆ ಬಂದ ಗ್ರ್ಯಾಂಟನ್ನು ಬಹುಶಃ ಪಾವಗಡ ತಾಲೂಕಲ್ಲಿ ಕೊಟ್ಟಷ್ಟು ಗ್ರ್ಯಾಂಟು ಬೇರೆ ಯಾವ ತಾಲೂಕು ಕೊಟ್ಟಿಲ್ಲ, ಅಷ್ಟು ಸ್ಕೂಲ್ ಗ್ರ್ಯಾಂಟು ಕೊಟ್ಟಿದ್ದೇನೆ. ಕೆಲಸವನ್ನು ಮಾಡೋ ತೃಪ್ತಿ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಚುನಾವಣೆಯಲ್ಲಿ ಬಂದಾಗ ಬೇರೆ ಬೇರೆ ಕಾರಣಕ್ಕೆ ಹಿನ್ನಡೆ ಆಗಿರ್ಬೋದು. ಆ ಹಿನ್ನಡೆ ಮಾನದಂಡ ಇಟ್ಕೊಂಡು ನಾವು ಆ ಕೆಲಸ ಕಾರ್ಯ ನಿಲ್ಲಿಸಬಾರ್ದು. ಹಾಗಾಗಿ ಆ ಕೆಲಸ ಮುಂದುವರ್ಸೋಕ್ಕೆ ಇವತ್ತು ಬಂದಿದ್ದೇನೆ. ಸೋತ ಮೇಲೆ ಎರಡನೇ ಸಲ ಬಂದಿದ್ದೇನೆ. ಹೀಗೆ ನಿರಂತರವಾಗಿ 3 ತಿಂಗಳು ಸಹ ಬರ್ತಾ ಇರ್ತೇನೆ. ನನಗೂ ಅವ್ರಿಗೂ ಕುಟುಂಬದ ಸಂಬಂಧ, ಹಾಗಾಗಿ ಜೊತೆಗಿರಬೇಕು ಅಂತ ಆಸೆ ಇದೆ. ಅವರು ಅದೇ ಆಸೆ ಪಟ್ಟಿದ್ದಾರೆ. ಈಗ ಪದವೀಧರ ಕ್ಷೇತ್ರ ಚುನಾವಣೆಯ ಪ್ರಕ್ರಿಯೆ ಶುರುವಾಗಿದೆ. ಚುನಾವಣೆಯ ಒಂದು ವರ್ಷ ಇದೆ. ಈ ಒಂದು ಸಂದರ್ಭದಲ್ಲಿ ನಾನೆಲ್ಲ ಪಾವಗಡ ತಾಲೂಕಿನ ಎಲ್ಲ ಶಿಕ್ಷಕ ಸಮುದಾಯದ ಬಂಧುಗಳಿಗೆ ಮತ್ತು ಪದವೀಧರರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ಮೊದಲನೇದಾಗಿ ಈ ಚುನಾವಣೆಗೆ ತಮ್ಮನ್ನು ನೋಂದಾಯಿಸ್ಕೊಳ್ಳಿ, ಎನ್ರೋಲ್ಮೆಂಟ್ ಮಾಡಿಕೊಳ್ಳಿ. ಶಿಕ್ಷಕರು, ಅವರ ಶಿಷ್ಯಂದರು, ಅವ್ರ ಕುಟುಂಬಸ್ಥರು, ಸ್ನೇಹಿತರು, ವಕೀಲರು, ಸರ್ಕಾರಿ ನೌಕರರು ಎಲ್ಲರೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ತಾಲೂಕಿನಲ್ಲಿ ಸುಮಾರು 4-5 ಸಾವಿರ ಜನ ಗ್ರ್ಯಾಜುಯೇಟ್ಸ್ ಇದ್ದಾರೆ. ಅವರೆಲ್ಲ ಎನ್ರೋಲ್ ಮಾಡ್ಕೋಬೇಕು ಅಂತ ಮನವಿ ಮಾಡ್ತಾ ಇದ್ದೇನೆ. ಆ ಮತದ ಮುಖಾಂತರ ಈ ದೇಶವನ್ನು ಪರಿವರ್ತನೆ ಮಾಡೋ ಶಕ್ತಿ ನಿಮಗೆಲ್ರಿಗೂ ಇದೆ. ಪ್ರಜಾಪ್ರಭುತ್ವದಲ್ಲಿ ಮತಗಳ ಸಂಖ್ಯೆಯೇ ಅತ್ಯಂತ ಪ್ರಾಮುಖ್ಯವಾದದ್ದು. ಹಾಗಾಗಿ ತಮ್ಮ ಒಂದು ಮತದ ಮುಖಾಂತರ ಈ ಇಡೀ ಸಮಾಜದ ವ್ಯವಸ್ಥೆಯನ್ನು ಬದಲಾಯಿಸೋ ಶಕ್ತಿ ಸಾಮರ್ಥ್ಯ ನೀವು ಗಳಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ನೀವೆಲ್ಲ ನೋಂದಾಯಿಸ್ಕೋಬೇಕು ಅಂತೇಳಿ ನಾನು ಕೋರ್ಕೊಳ್ತೇನೆ.
ಸರ್, ಈಗ ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ನೋಟಿಫಿಕೇಷನ್ ಆಗಿದೆ, ತಾವು ಪ್ರಬಲ ಆಕಾಂಕ್ಷಿನ ಸರ್ ಪದವೀಧರ ಕ್ಷೇತ್ರದಿಂದ?
ನಾನು ಇವತ್ತಿಗೆ ಈ ಚುನಾವಣೆಗೆ ನಿಲ್ಲಬೇಕು ಅನ್ನುವ ಆಕಾಂಕ್ಷಿ ಅಲ್ಲ. ನಾನು ಶಿಕ್ಷಕರ ಬಂಧು ಮಾತ್ರ.
ಈಗ ಶಿಕ್ಷಕರೆಲ್ಲ ಡಿಮ್ಯಾಂಡ್ ಮಾಡಿದ್ರೆ ತಾವು ನಿಂತ್ಕೋತೀರಿ?
ಶಿಕ್ಷಕರ ಹಿತ, ಶಿಕ್ಷಕರಿಗೆ ಆಸೆ ಇದೆ. ಏನು ಅಂದರೆ, ಸಾಹೇಬರು ಮೊನ್ನೆ ಶಿಕ್ಷಕ ಕ್ಷೇತ್ರದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಹಿನ್ನಡೆ ಆಗಿದೆ, ಇನ್ನೊಂದು ಸಲ ಅವ್ರಿಗೆ ಬೆಂಬಲಕ್ಕೆ ನಿಲ್ಲಬೇಕು ಅಂತ ಅವ್ರಿಗೆ ಆಸೆ ಇರ್ಬೋದಿಲ್ಲ ಅಂತ ಹೇಳಿಲ್ಲ. ಆದರೆ ನಾನೊಬ್ಬ ರಾಷ್ಟ್ರೀಯ ಪಕ್ಷದ ಕಾರ್ಯಕರ್ತ. ನನ್ನ ಪಕ್ಷ ನನಗೆ 6 ಬಾರಿ ಬಿ ಫಾರ್ಮ್ ಕೊಟ್ಟಿದೆ.
4 ಬಾರಿ MLC B form ಕೊಟ್ಟಿದೆ, 2 ಬಾರಿ MLAಗೆ ಬಿ ಫಾರಮ್ ಕೊಟ್ಟಿದೆ. 6 ಚುನಾವಣೆ ಸ್ಪರ್ಧೆ ಮಾಡಿದ್ದೇನೆ, 4 ಚುನಾವಣೆ ಗೆದ್ದಿದ್ದೇನೆ. ಹಾಗಾಗಿ ಎಲ್ಲ ನಿರ್ಧಾರಗಳನ್ನ ಪಕ್ಷಕ್ಕೆ ಬಿಡ್ತೇನೆ. ಪಕ್ಷ ಏನು ನಿರ್ಧಾರ ತಗೊಂಡ್ರೂ ಅದಕ್ಕೆ ನಾನು ಬದ್ಧನಾಗಿರ್ತೇನೆ. ಪಕ್ಷ ಏನು ಜವಾಬ್ದಾರಿ ಹೆಗಲಿಗೆ ಹಾಕಿದರೂ ಆ ಜವಾಬ್ದಾರಿ ನೀಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಪಕ್ಷದ ಗೌರವ, ಪಕ್ಷಕ್ಕೆ ಗೌರವ ಕೊಡೋ ನಿಟ್ಟಿನಲ್ಲಿ ಭಾಳ ಭಾಳ ಪ್ರಾಮಾಣಿಕತೆ ನಡ್ಕೊಳ್ತೇನೆ. ಪಕ್ಷ ನನಗೆ ತಾಯಿ ಇದ್ದಾಗೆ, ಪಕ್ಷದ ವಿರುದ್ಧ ಯಾವುದೇ ಕ್ಷಣದಲ್ಲಿ ನಾನು ಹೋಗೋದಿಲ್ಲ. ಅಂಥ ಸಂದರ್ಭ ಬಂದಾಗ ರಾಜಕಾರಣ ಬಿಡ್ತೇನೆ.